ಗ್ರಾಮ ಪಂಚಾಯತ್ಗಳಲ್ಲಿ ಹಣ ದುರ್ಬಳಕೆ, ಕರ್ನಾಟಕ ಗ್ರಾಮ ಪಂಚಾಯತಿ ಸದಸ್ಯರ ಮಹಾಒಕ್ಕೂಟದ ಜಿಲ್ಲಾಧ್ಯಕ್ಷ ನಾಗರಾಜ ಗೌಡ ಬಾಣಾಪುರ ತೀವ್ರ ಆಕ್ರೋಶ. ಹಂದಿಹಾಳು ಮತ್ತು ಶ್ರೀಧರಗಡ್ಡೆ ಗ್ರಾಮ ಪಂಚಾಯತಿಗಳಲ್ಲಿ ಒಂದೇ ತರಹದ ಕೊಟೇಶನ್ಗಳು ಮತ್ತು ಬಿಲ್ಗಳು ಒದಗಿಸಿ ಹಣ ದೋಚಿದ್ದಾರೆಂದು ತೀವ್ರ ಆರೋಪ. ಎಸ್ ವೀಕ್ಷಕರ, ಬಳ್ಳಾರಿ ನಗರದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾಒಕ್ಕೂಟದ ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ನಾಗರಾಜಗೌಡ ಬಾಣಾಪುರರವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅವಧಿಯನ್ನು ಇನ್ನೂ 6 ತಿಂಗಳು ಮುಂದುವರಿಸಲು ಕಾನೂನಿನಲ್ಲಿ ಅವಕಾಶಗಳಿದ್ದರೂ ಕೂಡ ಆಡಳಿತಾಧಿಕಾರಿಗಳನ್ನು ನೇಮಿಸುವುದು ಖಂಡನೀಯ ಹಾಗೂ ಅಧ್ಯಕ್ಷರ ಅವಧಿ ಮುಗಿಯುವ ಸಂದರ್ಭದಲ್ಲಿ ಬೋಗಸ್ ಕೊಟೇಶನ್ಗಳು ಮತ್ತು ಅದಕ್ಕೆ ಪೂರಕವಾದ ಬೋಗಸ್ ಬಿಲ್ಗಳನ್ನು ತಯಾರಿಸಿ ಕಳಪೆ ಸಾಮಗ್ರಿಗಳನ್ನು ಒದಗಿಸಿ ಅಧಿಕಾರಿಗಳಿಂದ ಒಂದಕ್ಕೆ 4 ಪಟ್ಟು ಹಣವನ್ನು ದೋಚುವ ಕೆಲಸ 3 ಪಂಚಾಯತಿಗಳಲ್ಲಿ ನಡೆಯುತ್ತಿದೆ. ಹಂದಿಹಾಳು ಗ್ರಾಮ ಪಂಚಾಯಿತಿ ಮತ್ತು ಶ್ರೀಧರಗಡ್ಡೆ 2 ಪಂಚಾಯಿತಿಗಳಲ್ಲಿ ಕೂಡ ಒಂದೇ ತರಹದ ಕೊಟೇಶನ್ಗಳು ಮತ್ತು ಬಿಲ್ಗಳನ್ನು ಒದಗಿಸಿ ಪಂಚಾಯಿತಿಯ ಹಣ ಲೂಟಿ ಮಾಡಿದ್ದಾರೆ ಎಂದು Garuda News ಮಾಧ್ಯಮದ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ವರದಿಗಾರರು ಮಲ್ಲಿಕಾರ್ಜುನ ಹರಿವಾಣ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರ ಮಹಾ ಒಕ್ಕೂಟ ಬಳ್ಳಾರಿ ಜಿಲ್ಲಾ ಘಟಕದ ಅಧ್ಯಕ್ಷ ಆಗಿ ನಾಗರಾಜ್ ಗೌಡ ಬಾಣಾಪುರ ಅಂತ, ಇವರು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಶ್ರೀಧರ್ ಅಂತ ಹೇಳ್ಬಿಟ್ಟು. ನಾವು ಈ ದಿವಸ ಪತ್ರಿಕಾಗೋಷ್ಠಿ ಕರೆದಿದ್ದ ಉದ್ದೇಶ, ಈ ಮುಂದಿನ ತಿಂಗಳಂದ್ರೆ ಫೆಬ್ರವರಿ 15ರ ಒಳಗೆ, ಫೆಬ್ರವರಿಯಿಂದ ಮಾರ್ಚ್ 15ರ ಒಳಗೆ ನಮ್ಮ ಈ 20-25ನೇ ಸಾಲಿನ ಅಧಿಕಾರಾವಧಿ ಮುಗಿತಾ ಬರ್ತಾ ಇದೆ. ರಾಜ್ಯ ಸರ್ಕಾರ ಮೊದಲೇ ಎಚ್ಚೆತ್ಕೊಂಡ್ಬಿಟ್ಟು ನಮ್ಮ ಗ್ರಾಮ ಆಡಳಿತಕ್ಕೆ ಚುನಾವಣೆ ನಡೆಸಬೇಕಾಗಿತ್ತು. ಆದರೆ ನಡೆಸದೆ ಈಗ ಗ್ರಾಮ ಪಂಚಾಯತಿಗೆ ಆಡಳಿತ ಅಧಿಕಾರಿಗಳನ್ನ ನೇಮಕ ಮಾಡೋದಕ್ಕೆ ಹೊರಟಿದ್ದಾರೆ. ಆದ್ರೆ ಗ್ರಾಮ ಸ್ವರಾಜ್ ಪರಿಚ್ಛೇದ 8/1 ಪ್ರಕಾರ, ಪ್ರಕರಣ 1 ಪ್ರಕಾರ ಆಡಳಿತ ಅಧಿಕಾರಿಗಳಿಗಿಂತ ಮುಂಚೆನೆ ಇದೇ ಅವಧಿಯ ಆಡಳಿತ ಸದಸ್ಯರ ಅವಧಿಯನ್ನ 6 ತಿಂಗಳು ಮುಂದುವರಿಸೋದಕ್ಕೆ ಅವಕಾಶ ಇದೆ. ಅದನ್ನ ಮಾಡಬೇಕು ಅಂತೇಳಿ ನಾವು ರಾಜ್ಯ ಸರ್ಕಾರ ಅಂದ್ರೆ ಮುಖ್ಯಮಂತ್ರಿಗಳನ್ನ, ಪಂಚಾಯತ್ ರಾಜ್ ಸಚಿವರನ್ನ ಹಾಗೂ ಉಪಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತಾ ಇದೀವಿ ತಮ್ಮ ಮುಖಾಂತರ. ಹಾಗೂ ಅವರಿಗೆ ಈಗಾಗಲೇ ನಾವು ಮನವಿ ಪತ್ರಗಳನ್ನ ಕೊಟ್ಟಿದ್ದೀವಿ. ಅದರ ಸಂಬಂಧ ಅವ್ರು ನಾಳೆ 21ನೇ ತಾರೀಕು ಮೀಟಿಂಗ್ ಕರೆದಿದ್ದಾರೆ. ಅದರಲ್ಲಿ ಏನಾರು ಅವರು ಒಪ್ಪದೇ ಹೋದ್ರೆ 27ನೇ ತಾರೀಕು ನಾವು ಒಂದು ಪ್ರತಿಭಟನೆ ಬೆಂಗಳೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಅದ್ರ ಜೊತೆ ಜೊತೆಗೆ ನಾವು ನ್ಯಾಯಾಂಗ ಅಂದ್ರೆ ನ್ಯಾಯಾಂಗದಲ್ಲಿ ಸಹಿತ ನ್ಯಾಯಾಲಯದಲ್ಲಿ ಸಹಿತ ಮೊಕದ್ದಮೆ ಹೂಡಿ ಇದರ ಬಗ್ಗೆ ನ್ಯಾಯ ತಗೋಬೇಕಂತ ಹೊರಟಿದೀವಿ. ಎರಡನೇದಾಗಿ, ನಮ್ಮ ಆಡಳಿತಾವಧಿ ಮುಗಿತಾ ಬಂದಂತ ಸಂದರ್ಭದಲ್ಲಿ ಜಿಲ್ಲಾ ಕಚೇರಿಗಳಿಂದ ಅಂದ್ರೆ ಜಿಲ್ಲಾ ಪಂಚಾಯತಿಗಳ ಮುಖ್ಯ ಅಧಿಕಾರಿಗಳ ಕಡೆಯಿಂದ ಹಾಗೂ ತಾಲೂಕ್ ಪಂಚಾಯತಿ ಕಡೆಯಿಂದ ಒತ್ತಡ ಜಾಸ್ತಿ ಆಗ್ತಾ ಇದೆ. ಯಾರೋ ಕೆಲವು ವ್ಯಕ್ತಿಗಳ ಮುಖಾಂತರ ಇವರು ಕಳಪೆ ಸಾಮಗ್ರಿಗಳನ್ನ ಪೂರೈಕೆ ಮಾಡಿ ಒಂದಕ್ಕೆ 4 ಪಟ್ಟು ಹೆಚ್ಚಿನ ದರಗಳನ್ನ ಅದಕ್ಕೆ ಲಗತ್ತಿಸಿ ನಮಗೆ ಪೇಮೆಂಟ್ ಮಾಡಿ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಿಗೆ ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಅಪಾಯ ಆಗಂತ ಸಂಭವ ಇರುವುದರಿಂದ ಇದನ್ನ ಸಹಿತ ಅವರು ಈಗಾಗಲೇ ನಾವು ಮನವಿ ಪತ್ರ ಸಲ್ಲಿಸಿದ್ರು ಅವರು ಕ್ರಮ ತಗೊಂಡಿರುವುದಿಲ್ಲ. ಆ ಕಾರಣಕ್ಕಾಗಿ ತಮ್ಮ ಮುಖಾಂತರ ಇದಕ್ಕೆ ನ್ಯಾಯ ದೊರಕಿಸಿ ಕೊಡ್ಬೇಕಂತೇಳಿ ತಾವು ಕೇಳ್ಕೊಳ್ತಾ ಇದೀವಿ. ನಮಸ್ಕಾರ.
ಹೆಚ್ಚಿನ ಮಟ್ಟದ ಸಾಮಗ್ರಿಗಳು ದರ ಏರಿಕೆ ಮಾಡ್ತಾರೆ ಅಂದ್ರೆ ಅದು ಯಾವ ರೀತಿಯಾಗಿ ಹೆಚ್ಚಿನ ಮಟ್ಟದ ದರಗಳನ್ನ ಏರಿಕೆ ಮಾಡ್ತಾರೆ?
ಈಗ ಉದಾಹರಣೆಗೆ ಈಗ ಅರಿವು ಕೇಂದ್ರ ಅಂತೇಳಿ ಬಳ್ಳಾರಿ ತಾಲೂಕಿನಲ್ಲಿ 3 ಪಂಚಾಯತಿಗಳು ಸೆಲೆಕ್ಟ್ ಆಗಿದ್ದಾವೆ.
ಯಾವ ಸಾಮಗ್ರಿಗಳು?
ಒಂದು ಅಮರಾಪುರ, ಎರಡನೇದು ಶ್ರೀಧರಗಡ್ಡೆ ಮತ್ತು ಹಂದಿಹಾಳು. ಇಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಬೇರೆ ಬೇರೆ ಹೆಸರುಗಳಲ್ಲಿ ಸಾಮಗ್ರಿಗಳನ್ನ ಇಳಿಸಿ ಹೋಗ್ಬಿಟ್ಟಿದ್ದಾರೆ. ನಾವು ಅದಕ್ಕೆ ಸಂಬಂಧ ಪಂಚಾಯತಿಯಲ್ಲಿ ಯಾವುದೇ ಮೀಟಿಂಗ್ ಮಾಡಿರೋದಿಲ್ಲ, ಯಾವುದೇ ರೀತಿಯ ಟೆಂಡರ್ ಅಥವಾ ಕೊಟೇಶನ್ ಕರೆದಿರೋದಿಲ್ಲ. ಆದ್ರೆ ಅವರು ಅವಕ್ಕೆ ತಾವೇ ಒಂದು ವೆಚ್ಚ ಸಾಮಗ್ರಿಗಳನ್ನ ತಂದು ಇಳಿಸ್ಬಿಟ್ಟು, ಉದಾಹರಣೆಗೆ ಏನಂದ್ರೆ ಒಂದು ಟಿವಿ ಬೆಲೆ 65 ಇಂಚು ಟಿವಿ ಬೆಲೆ ಜಸ್ಟ್ ಅದು 35,000ದಿಂದ 40,000ಕ್ಕೆ ಸಿಗುತ್ತೆ ಮಾರ್ಕೆಟ್ ಅಲ್ಲಿ. ಅವ್ರು ಹಾಕಿರುವಂತ ರೇಟು 98,000 ರೂಪಾಯಿ. ಅದಾದ ನಂತರ ಎರಡನೇದು ಚೇರ್ಗಳು, ಅದೇ ನೀಲ್ಕಮಲ್ ಚೇರ್ಗಳನ್ನ ಅವ್ರು 15 ರೂಪಾಯಿ 1500 ರೂಪಾಯಿ ರೇಟ್ ಹಾಕಿದ್ದಾರೆ. ಆದ್ರೆ ಅದು ಮಾರ್ಕೆಟ್ ನಲ್ಲಿ 500 ರೂಪಾಯಿಗೆ ನೀಲ್ಕಮಲ್ ಚೇರ್ಗಳು ಸಿಗ್ತಾ ಇದಾವೆ. ಮೂರನೇದು ಒಂದು ಕರ್ಟನ್ಗಳು ಒಂದು ಕೊಟ್ಟಿದ್ದಾರೆ ಅವ್ರ ಕೊಟೇಶನ್. ಆ ಕರ್ಟನ್ಗಳಲ್ಲಿ ಏನಾಗಿದೆ ಅಂತಂದ್ರೆ ಅವರು ಹಾಕಿರುವಂತ ದರ 37,500 ರೂಪಾಯಿ ಒಂದು ಕರ್ಟನ್ ಕೋಟ್ ಮಾಡಿದ್ದಾರೆ ಅವರು. ಆ ಕರ್ಟನ್ ಸಾಮಾನ್ಯವಾಗಿ ಮಾರ್ಕೆಟ್ ಅಲ್ಲಿ 5,000 ರೂಪಾಯಿಗೆ ಸಿಗ್ತವೆ, 4,000 ರೂಪಾಯಿಗೂ ಸಿಗ್ತಾ ಇದಾವೆ. ಈ ರೀತಿ ಬೇರೆ ಬೇರೆ. ಆದ್ರೆ ಇನ್ನೂ ಒಂದು ಸಂಬಂಧ ಇಲ್ಲದ ರೀತಿ ಕೊಟೇಶನ್ಗಳು. ಒಬ್ಬ ಒಂದು ಎಲೆಕ್ಟ್ರಾನಿಕ್ ವಸ್ತುಗಳು ಮಾರಾಟ ಮಾಡೋರು ಚೇರ್ಗಳು ಮಾರಾಟ ಮಾಡ್ತೀವಿ, ರೌಂಡ್ ಟೇಬಲ್ ಕೊಡ್ತೀವಿ ಅಂತ ಬಂದಿದ್ದಾರೆ. ಅಂದ್ರೆ ಇವೆಲ್ಲ ಬೋಗಸ್ ಕಂಪನಿಗಳಂತ ನನ್ನ ಅನಿಸಿಕೆ.
ಯಾವುದೇ ರೀತಿಯಾಗಿರ್ತಕ್ಕಂಥ ಸೂಕ್ತ ಟೆಂಡರ್ ಮೂಲಕ
ಟೆಂಡರ್ ಇಲ್ಲ, ಏನೂ ಇಲ್ಲ. ಅವ್ರು ತಮ್ಮ ಸಾಮಾನುಗಳು ಇಳಿಸಿ ಹೋಗ್ಬಿಟ್ಟು ನಂತರ ಕೆಲವರು ರಾಜಕೀಯ ಮುಖಂಡರುಗಳ ಕಡೆಯಿಂದ, ಶಾಸಕರ ಸಂಬಂಧಿಕರಂತೇಳಿ, ಶಾಸಕರು ಬೆಂಬಲಿಗರ ಕಡೆಯಿಂದ, ಇಲ್ಲ ಪಂಚಾಯತಿ ಅವರು ಕಾರ್ಯನಿರ್ವಾಹಕ ತಾಲೂಕ್ ಪಂಚಾಯತ್ ಅವ್ರ ಕಡೆಯಿಂದ ಒತ್ತಡ ಹಾಕ್ಸ್ಬಿಟ್ಟು ಈ ಕೆಲಸ ಮಾಡ್ತಾ ಇದಾರೆ ಅವರು.
ಅಂದ್ರೆ ನಿಮ್ಮ ಅಭಿಪ್ರಾಯ, ಇದು ಗ್ರಾಮ ಪಂಚಾಯತ್ ಎಲೆಕ್ಷನ್ ವಿಳಂಬ ಆಗೋದ್ರಿಂದ ಅಧಿಕಾರಿಗಳೇ ಗ್ರಾಮ ಪಂಚಾಯತ್ ಹಣವನ್ನು ದೋಚ್ತಾರ ಅಂತ ನಿಮ್ಮ ಉದ್ದೇಶ.
ಹಣ ಪಾವತಿ ಮಾಡಿದ್ದು. ಆ ಉದ್ದೇಶ ಇಟ್ಕೊಂಡು ಇವೆಲ್ಲ ಮಾಡ್ತಾ ಇದ್ದಾರೆ.
ಕರೆಕ್ಟಾ?
ಹೌದು, ನಿಜ ನಿಜ.
ವಿಳಂಬ ಮಾಡಿರೋದ್ರಿಂದ
6 ತಿಂಗಳು ಹೆಚ್ಚುವರಿ ಸಮಯ ಅಂದ್ರೆ ಇವೆಲ್ಲ ಕಡಿವಾಣ.
ಮೂಲ ಉದ್ದೇಶ ಮೊದಲನೇದಾಗಿ ನಮ್ಮ ಆಡಳಿತಾವಧಿಯನ್ನ 6 ತಿಂಗಳು, ಈಗೇನು ಆಡಳಿತಾಧಿಕಾರಿ ನೇಮಕ ಮಾಡ್ತಿದ್ರಲ್ಲ ಅಧಿಕಾರಿಗಳನ್ನ, ಅದನ್ನ ಬಿಟ್ಟು ಪರಿಚ್ಛೇದದ ಮೊದಲನೇ ಪ್ರಕರಣದ ಅಡಿಯಲ್ಲಿ ಏನ್ ಕೊಟ್ಟಿದ್ದಾರೆ, ಈಗಿರುವ ಆಡಳಿತ ಸಮಿತಿಯನ್ನ 6 ತಿಂಗಳವರೆಗೆ ಮುಂದುವರಿಸಬೇಕಂತೇಳಿ ನಮ್ದು ಮೊದಲನೇ ಉದ್ದೇಶ. ಎರಡನೇದು, ಇದೇನು ಈಗ ನಮ್ಮ ಗ್ರಾಮ ಪಂಚಾಯತಿ ಆಡಳಿತ ಮುಗಿಯುವಂತಹ ಸಂದರ್ಭದಲ್ಲಿ ಈ ರೀತಿ ಕೊಟೇಶನ್ ಗಳನ್ನ ಕೊಟ್ಬಿಟ್ಟು ಕಳಪೆ ಸಾಮಗ್ರಿಗಳನ್ನ ಪೂರೈಕೆ ಮಾಡಿ ಹೆಚ್ಚಿನ ದರಗಳು ಮಾಡಿ ಈಗ ಹೋಗಂತ ಸಂದರ್ಭದಲ್ಲಿ ಅಧ್ಯಕ್ಷರುಗಳ ಕಡೆಯಿಂದ, PDOಗಳ ಕಡೆಯಿಂದ ಇದಕ್ಕೆ ಹಣ ಪಾವತಿ ಮಾಡ್ಕೊಂಡು ಮುಂದೆ ಅವರಿಗೆ ತೊಂದರೆ ಆಗೋ ರೀತಿ, ಯಾಕಂದ್ರೆ ಅವ್ರ ಜವಾಬ್ದಾರಿಯಿಂದ ನೋಚ್ಕೊಂತಾ ಇದ್ದಾರೆ ಮೇಲಾಧಿಕಾರಿಗಳು, ಇವ್ರ ಕಡೆಯಿಂದಾನೇ ಇವ್ರಿಗೆ ತಪ್ಪಿತಸ್ಥರನ್ನಾಗಿ ಮಾಡ್ಬೇಕನ್ನೋದು ಒಂದೇ ಉದ್ದೇಶ ಇವ್ರು.